N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಕೆಆರ್ಪೇಟೆಯ ನ್ಯೂ ಅಪೂರ್ವ ಮಲ್ಟಿ ಸ್ಪೆಷಾಲಿಸ್ಟ್ ಆಸ್ಪತ್ರೆಯಲ್ಲಿ ಸಿಟಿ ಸ್ಕ್ಯಾನ್ ಹಾಗೂ ಡಯಾಲಿಸಿಸ್ ಸೇವೆ ಸೇರಿದಂತೆ ಎಲ್ಲಾ ವೈದ್ಯಕೀಯ ಸೇವಾ ಚಿಕಿತ್ಸೆಗಳ ಆರಂಭ. ತಾಲೂಕಿನ ಜನತೆ ಗುಣಮಟ್ಟದ ವೈದ್ಯಕೀಯ ಸೇವಾ ಚಿಕಿತ್ಸೆಗಳನ್ನು ಪಡೆದುಕೊಳ್ಳಲು ಆಸ್ಪತ್ರೆಯ ವ್ಯವಸ್ಥಾಪಕ ಅನಿಲ್ ಮನವಿ ಮಾಡಿದರು. ವರದಿ doctor K R Neelakantha, Krishnarajpet, Mandya.
K R Pete ಜನತೆಗೆ ನಮಸ್ತೆ. ಇಂದು ಈ ಸಮಯದಲ್ಲಿ ಒಂದು ನಮ್ಮ ನ್ಯೂ ಅಪೂರ್ವ ಸೂಪರ್ ಸ್ಪೆಷಾಲಿಟಿಯ ಹಾಸ್ಪಿಟಲ್ ಬಗ್ಗೆ ಹಂಚಿಕೊಳ್ಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಮುಖ್ಯವಾಗಿ ಏನಂತಂದರೆ, ಕೆ ಆರ್ ಪೇಟೆ ಜನತೆಗೆ ನಾವು ಸರ್ವಿಸ್ ಕೊಡಬೇಕು ಅಂತ ಈ ಹಾಸ್ಪಿಟಲ್ನ ನಾವು ಇನಾಗ್ರೇಷನ್ ಮಾಡಿದ್ವಿ. ಇದು ಇಂದುವರೆಗೂ ನಾವು ನಮ್ಮ ಹಾಸ್ಪಿಟಲಲ್ಲಿ ಪ್ರತಿ ಒಬ್ಬರಿಗೂ ನಾವು ಪ್ರತಿ ಒಂದು ಕಾಯಿಲೆಗೂ ನಾವು ಸರ್ವಿಸ್ ಕೊಡಬೇಕು. ಯಾವುದೇ ಥರದ ಸರ್ವಿಸ್ ಇಲ್ಲದೆ ಇರೋ ಥರದ್ದು ನಾವು ಮಾಡ್ಕೋಬಾರ್ದು ಮತ್ತು ಎಲ್ಲ ಥರದ ಸರ್ವಿಸ್ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಈ ಹಾಸ್ಪಿಟಲ್ನ ರನ್ ಮಾಡ್ತಾ ಇದ್ವಿ. ಇಲ್ಲಿ ಆ, ಮಂಡ್ಯದ ಅಪೂರ್ವ ವೆಜ್ ಮಾಲೀಕರಾದ ಅನಿಲ್ ಅವರ ಸಾರಥಿಯಿಂದ ನ್ಯೂ ಅಪೂರ್ವ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲನ್ನು ಇದನ್ನು ಕೂಡ ನಾವು ಅವರ ಸಾರಥಿಯಿಂದಲೇ ನಾವು ನಡೆಸ್ತಾ ಇದ್ದೀವಿ. ಈ ಹಾಸ್ಪಿಟಲಲ್ಲಿ twenty four into seven service ಪ್ರತಿಯೊಂದು ಸೌಲಭ್ಯಗಳನ್ನು ಮಾಡ್ತಾ ಇದೀವಿ. ಡಯಾಲಿಸಿಸ್ ಆಗಲಿ, ಫಾರ್ಮಸಿ ಆಗಲಿ, ಆಂಬುಲೆನ್ಸ್, ಎಮರ್ಜೆನ್ಸಿ ಟ್ರಾಮಾ ಕೇರ್ ಆಗಲಿ, ಈ ಥರ ಎಲ್ಲ ಸ್ಪೆಷಾಲಿಟಿ ಸ್ಪೆಷಲಿಸ್ಟ್ಗಳನ್ನ ಡಾಕ್ಟರ್ಸ್ನ ಇಟ್ಟು ನಾವು ಹಾಸ್ಪಿಟ್ಲ ರನ್ ಮಾಡ್ಬೇಕು ಅಂದ್ಕೊಂಡಿದ್ವಿ, ಮಾಡ್ತಾ ಇದ್ದೀವಿ. ಇವಾಗ ಡಾಕ್ಟರ್ ನಿರೂಪ್ ಅಂತ twenty four into seven physician, M D medicine and physician and fellowship cardiology ಮಾಡಿದ್ದಾರೆ. ಅವರು ಇದು ಈ ಹಾಸ್ಪಿಟ್ಲಲ್ಲಿ ನಿನ್ನೆಯಿಂದ, ಅಂದರೆ ಜುಲೈ ಫಸ್ಟಿಂದ ನಮ್ಮ twenty four into service service twenty four into seven service ಕೊಡ್ತಾ ಇದ್ದಾರೆ. ಮತ್ತು ನೆಕ್ಸ್ಟ್ ಪ್ರತಿಯೊಂದು ಪೀಡಿಯಾಟ್ರಿಕ್ ಆಗಿರ್ಬೋದು, ಎನ್ I C U ಆಗಿರ್ಬೋದು, I C U ಆಗಿರ್ಬೋದು, ಎಮರ್ಜೆನ್ಸಿ ಆ್ಯಂಡ್ ಟ್ರಾಮಾ ಕೇರ್ ಅಂದರೆ ರೋಡ್ ಆಕ್ಸಿಡೆಂಟ್, ಪಾಯ್ಸನ್, ಹ್ಯಾಂಗಿಂಗ್, ಈ ಥರ ಸ್ನೇಕ್ ಬೈಟ್ ಅಂದರೆ ಹಾವು ಕಚ್ಚಿರೋದು, ಈ ಥರ ಎಲ್ಲ ಕಾಯಿಲೆಗಳಿಗೂ ನಮ್ಮಲ್ಲಿ ಆ, ಚಿಕಿತ್ಸೆ ದೊರೆಯುತ್ತದೆ. ಈವನ್
ರಜೆ ಕೇಳುವೆ. ಹಾ, ಹೇಳ್ತೀನಿ, ರಜೆ ಕೇಳುವೆ, ರಜೆ ಕೊಡ್ತಿರ್ಲಿಲ್ಲ. ಅವಾಗ ಏನ್ ಮಾಡುವೆ ಗೊತ್ತಾ? ಸಂಜೆ ಕೂಗಾಡ್ಬಿಟ್ಟು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡ್ಬಿಡುವೆ. ಅವಾಗ ಹೋಗ್ಬಿಟ್ಟು ಚೆಕಪ್ ಮಾಡ್ಸ್ಕೊಂಡು ನಾಲ್ಕೂವರೆ ಸಾವಿರ, ಐದು ಸಾವಿರ.
ಅದು ಹೇಳಲಿಲ್ವಲ್ಲ, ಅದನ್ನ ಹೇಳಿ. ಎಷ್ಟು ಡೆಲಿಕೇಟು, ಸೂಕ್ಷ್ಮ ಅಂತ ಹೇಳಿದ್ರೆ, ಬಿ ಪಿ ಸ್ವಲ್ಪ ಜಾಸ್ತಿ ಆಗ್ಬಿಡ್ತು, ಅದಕ್ಕೂ ಆಂಬುಲೆನ್ಸ್ ಮಾಡ್ಕೊಂಡು ಹೋಗು ಮೈಸೂರಿಗೆ.
ಅದು ಡಾಕ್ಟರ್ ಎದುರಿಸ್ಬಿಟ್ರು, ರವಿ ಡಾಕ್ಟರ್ ಅಂತಿದ್ರು.
ಏನಿಲ್ಲ, ನಮ್ಮ ಮಂಜಣ್ಣ ಬ- ಬೇಗ ಇದ್ ಮಾಡ್ಬೋದು.
ಡಾಕ್ಟರ್ ಬಗ್ಗೆ ಬರೆದಿದ್ದಾರೆ. ಅದು ಫೇಸ್ಬುಕ್ ಅಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಎಷ್ಟು ಅದ್ಭುತವಾಗಿ ಬರೆದಿದ್ದಾರೆ ಅಂದ್ರೆ, ನಾಳೆ ಏನು ಅಂದ್ರೆ ತಲೆ ಒಳಗೆ ಪ್ಯಾಕಿಂಗ್ ಇಟ್ಕೋಬಾರ್ದು.
ತ್ರೀ ಮೆಂಬರ್ಸ್ ಬರ್ತಾರೆ.
ನಿಂಗೇನು ಪೇಯ್ನ್ ಬಂತ ಅದ್ರ ಬಗ್ಗೆ ಮಾತ್ರ ಒಂದು ಇವತ್ತು.
ನೀವು
ನಂದೊಂದು ಪರಿಚಯ ಕೊಡ್ಕೊತೀನಿ ಸರ್. ಆ, ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ನಿರೂಪ್. ನಾನು ಮೂಲತಃ ಮೈಸೂರಿನವನು. ನಾನು ವಿದ್ಯಾಭ್ಯಾಸ ಮಾಡಿದ್ದೆಲ್ಲ ಮೈಸೂರಲ್ಲೇ. ಎಮ್ ಬಿ ಬಿ ಎಸ್ಗೆ ಅಂತ ನಾನು ಮಂಗಳೂರಿಗೆ ಹೋದೆ. ಮಂಗಳೂರಲ್ಲಿ ಎಮ್ ಬಿ ಬಿ ಎಸ್ ಆದ ನಂತರ ನಾನು ನನ್ನ ಉನ್ನತ ಶಿಕ್ಷಣವನ್ನು ಅಮೇರಿಕಾದಲ್ಲಿ ಮಾಡಬೇಕು ಅಂದ್ಬಿಟ್ಟು ಅಮೇರಿಕಕ್ಕೆ ಹೋಗಿದ್ದೆ. ಎರಡು ತಿಂಗಳು ಅಮೇರಿಕಾದಲ್ಲಿ ಕೆಲಸ ಕೂಡ ಮಾಡಿದ್ದೆ. ಆದರೆ ಅದಾದಮೇಲೆ ನನಗೆ ಅಲ್ಲಿ ಅರ್ಥ ಆಗಿದ್ದು ಏನಂತಂದರೆ, ಅಲ್ಲಿಗಿಂತ ಹೆಚ್ಚು ನಮ್ಮ ಅವಶ್ಯಕತೆ ನಮ್ಮ ಜನತೆಗೆ ಇದೆ, ನಮ್ಮ ದೇಶದವ್ರಿಗೆ ಇದೆ. ನಮ್ಮ ಹಳ್ಳಿಗಳಲ್ಲೇ ಡಾಕ್ಟರ್ಗಳಿಲ್ಲ, ಅಲ್ಲಿ ಅಷ್ಟೊಂದು ಜನ ಡಾಕ್ಟರ್ಸ್ ಇದ್ದಾರೆ, ಅಷ್ಟೊಂದು ಫೆಸಿಲಿಟೀಸ್ ಇದೆ, ನಮ್ಮವ್ರಿಗೆ ಏನೂ ಇಲ್ಲ. ಹಾಗಾಗಿ ನಾನು ಅಲ್ಲಿ ಓದೋದು ಇನ್ನು ಮುಂದೆ ಸರಿಯಾಗೋದಿಲ್ಲ ಅಂತ ಹೇಳಿ ನಾನು ಎರಡು ತಿಂಗಳಿಗೆ ಅದನ್ನು ಬಿಟ್ಟು ವಾಪಸ್ಸು ಆ, ಕರ್ನಾಟಕಕ್ಕೆ ಮತ್ತೆ ಬಂದು ನಾನು ಎಮ್ ಡಿನ ದಾವಣಗೆರೆಯಲ್ಲಿ ಮುಗಿಸ್ದೆ. ಆ, ನನ್ನ ಎಜುಕೇಷನ್ ಮುಗಿದಾದ್ಮೇಲೆ ನಾನು ಇಲ್ಲಿವರೆಗೂ ಆ, ಗುಂಡ್ಲುಪೇಟೆ ತಾಲೂಕು ಆಸ್ಪತ್ರೆಯಲ್ಲಿ ಒಂದು ವರ್ಷ ಕೆಲಸ ಮಾಡಿದ್ದೀನಿ ಮತ್ತು ಮಂಡ್ಯದಲ್ಲಿ ಪ್ರಗತಿ ಆಸ್ಪತ್ರೆ ಆ, ಹಾಗೂ ಮೈಸೂರಿನಲ್ಲಿ ಕೂಡ ಪ್ರಜ್ವಲ್ ಆಸ್ಪತ್ರೆ ಅಂತ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡಿದ್ದೇನೆ. ಸೊ ಇಲ್ಲಿವರೆಗೂ ಮೂರು ವರ್ಷ ನನ್ನ ಎಕ್ಸ್ಪೀರಿಯನ್ಸ್ ಇದೆ. ಈಗ ಈ ಕೆ ಆರ್ ಪೇಟೆ ಜ ತಾಲೂಕಿನಲ್ಲಿ ಆ, ನೀವು ಅಪೂರ್ವ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಂತ ಒಂದು ಹೊಸದಾಗಿ ಓಪನ್ ಆಯಿತು. ಹಾಗಾಗಿ ನನ್ನ ಸೇವೆಯನ್ನು ಇಲ್ಲಿ ಮುಂದುವರಿಸೋಣ ಅಂತ ನಾನು ಇಲ್ಲಿಗೆ ಈಗ ಬಂದಿದ್ದೇನೆ. ಸೊ ನಾನು ಇಪ್ಪತ್ನಾಲ್ಕು ಬಾರು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇದೇ ಹಾಸ್ಪಿಟ್ಲಲ್ಲಿ ನನ್ನ ಒಪಿನಿಯನ್ ಮತ್ತು ಕನ್ಸಲ್ಟೇಷನ್ನ ಕೊಡ್ತೀನಿ. ಆ, ನಾನು ಪೇಷಂಟ್ಗಳನ್ನ ಎಮರ್ಜೆನ್ಸಿ ಆಗಿರ್ಬೋದು, ಒ ಪಿ ಡಿ ಆಗಿರ್ಬೋದು, ಎಲ್ಲ ಥರದ ಪೇಷಂಟ್ಗಳನ್ನ ನೋಡುವಂಥ ಒಂದು ಸಾಮರ್ಥ್ಯವನ್ನು ಹೊಂದಿದ್ದೇನೆ. ಬಿ ಪಿ, ಶುಗರು, ಹಾರ್ಟಿನ ಸಮಸ್ಯೆಗಳು, ಹೃದಯ ಮತ್ತು ಲಿವರ್ ಕಾ ತೊಂದರೆಗಳು, ಕಿಡ್ನಿ ಸಮಸ್ಯೆಗಳು, ಆ, ನರರೋಗ ಸಮಸ್ಯೆಗಳು, ಎಲ್ಲ ತರಹದ ಕಾಯಿಲೆಗಳನ್ನು ನಿವಾ ಮಾತ್ರೆ ಮತ್ತು ಮೆಡಿಸಿನ್ಸಿಂದ ನಿವಾರಣೆ ಮಾಡಲ್ಪಡುವಂತಹ ಕಾಯಿಲೆಗಳನ್ನು ಆ, ನೋಡುವಂತಹ ಒಂದು ಆ, ಸಾಮರ್ಥ್ಯವನ್ನು ಹೊಂದಿದ್ದೇನೆ. ಆ, ಅಂಥ ಚಿಕಿತ್ಸೆನ ನಾನು ಕೊಡಬಲ್ಲೆ. ಯಾವ ಪೇಷಂಟ್ಗೆ ಆಪರೇಷನ್ನ ನೆಸೆಸಿಟಿ ಇರ್ತದೆ ಅಂಥ ಪೇಷಂಟ್ಗಳಿಗೆ ನಮ್ಮ ಹಾಸ್ಪಿಟಲ್ಗೆ ಆಪರೇಷನ್ ಸೌಲಭ್ಯಗಳು ಇದೆ. ಅದನ್ನು ನಾವು ಆ- ಆ- ಆ ತಜ್ಞರನ್ನು ಕರೆಸಿ ಆದ ಪೇಷಂಟ್ನ ಚಿಕಿತ್ಸೆಗೆ ಒಳಪಡಿಸ್ಬೇಕಾಗ್ತದೆ. ಸೊ ಇಂಥ ಒಂದು ಸೇವೆನ ಕೊಡಬೇಕು ಅಂತ ನಮ್ಮ ಒಂದು ಟೀಮ್ನ ಒಂದು ರೆಡಿ ಮಾಡ್ಕೋತಾ ಇದ್ದೀವಿ. ಸೊ ಕೆ ಆರ್ ಪೇಟೆ ಅಂತ ಒಂದು ತಾಲೂಕಲ್ಲಿ ದೊಡ್ಡ ಆಸ್ಪತ್ರೆ, ಇಷ್ಟು ದೊಡ್ಡ ಆಸ್ಪತ್ರೆ ಯಾರು ಇಲ್ಲಿವರೆಗೂ ಇಲ್ಲ. ಆ, ಇಲ್ಲಿನ ಸುತ್ತಮುತ್ತ ಹಳ್ಳಿಗಳಿಗೆ ಜನಗಳಿಗೆ ಎಲ್ಲರಿಗೂ ಉಪಯೋಗ ಆಗುವಂಥ ಒಂದು ಫೆಸಿಲಿಟಿ ಇಲ್ಲಿದೆ. ಆ, ಇದನ್ನೆಲ್ಲರೂ ಸದುಪಯೋಗ ಸದುಪಯೋಗ ಪಡಿಸ್ಕೊಂಡ್ರೆ ಚೆನ್ನಾಗಿರ್ತದೆ ಅನ್ನೋ ನನ್ನ ಒಂದು ಭಾವನೆ. ನಾವೆಲ್ಲರೂ ಒಟ್ಟಾಗಿ ಈ ಹಾಸ್ಪಿಟಲ್ನ ಸಿಬ್ಬಂದಿ ವರ್ಗ, ನಾನು ಮತ್ತು ಅವಿನಾಶು ಮತ್ತು ಅನಿಲ್ ಅವರು ಮತ್ತು ಒಳಗಡೆ ಎಲ್ಲ ಸಿಬ್ಬಂದಿ ವರ್ಗದವರೆಲ್ಲರೂ ಒಟ್ಟುಗೂಡಿ ನಮ್ಮ ಒಂದು ಪ್ರಯತ್ನವನ್ನು ಮಾಡಿ ಈ ಈ ಇಲ್ಲಿನ ಸಮಾಜಕ್ಕೆ ಒಂದು ಒಳ್ಳೆಯ ಆ, ನಮ್ಮ ಕಡೆಯಿಂದ ಒಂದು ಸೇವೆ ದೊರ ದೊರಕಲಿ ಅನ್ನೋ ನಮ್ಮ ಒಂದು ಭಾವನೆ. Thank you. ಕೊಟ್ಟು ನೋವೆಲ್ಲ ನಿವಾರಣೆ ಮಾಡಿರೋವರೆಗೂ ನಾನು ಮಾಡಿರ್ತೇನೆ. ಆಪರೇಷನ್ ಒಬ್ಬರು ನಮ್ಮ ಸರ್ಜನ್ಸ್
ಯಾರೇ ಅಟೆಂಡ್ ಮಾಡ್ತಾರೆ.
ಮಾಡ್ಕೋಬೇಕು ಅಷ್ಟೇ. ಆ ಥರ ಒಂದು ಪ್ಲಾನ್ ಅಲ್ಲಿ ಇವಾಗ ಇದು ಮಾಡಿದ್ದೀವಿ. ಸೊ
ನಮಗೆ ಒಂದು ಸ ಒಂದರಿಂದ ಸಿಕ್ಸ್ ತನಕ ಸರ್ಜನ್ ಇಟ್ಕೊಂಡಿರ್ತೀವಿ. ಒಂದೇ ಒಂದು ಒಂದಿದಕ್ಕೆ ಫಸ್ಟ್ ಕಾಲ್ ಯಾರಿಗೆ ಮಾಡಬೇಕು, ಸೆಕೆಂಡ್ ಕಾಲ್ ಯಾರಿಗೆ ಮಾಡಬೇಕು, ಯಾರು ಎಮರ್ಜೆನ್ಸಿಗೆ ಹತ್ತು ಜನ ಆರು ಜನ ಇಟ್ಕೊಂಡಿರ್ತೀವಿ ಒಂದಕ್ಕೆ. ಯಾರು ಫಸ್ಟ್ ಸಿಗ್ತಾರೋ ನಮ್ಗೆ ಅವ್ರನ್ನ ಕರೆಸಿ ನಾವು ಮಾಡ್ತೀವಿ.
ಆಂಬುಲೆನ್ಸ್ ಇದೆ ನಿಮ್ಮದು?
ಆಂಬುಲೆನ್ಸ್ ಇದೆ ಈಗ ನಮ್ದು ಇವಾಗ.
ಹ್ಞೂ, ಅದೇ ಏನು ಅಂತಂದ್ರೆ ಜನಗಳಿಗೆ
ಮೈಸೂರು, ಪಾಂಡವಪುರ, ಇವನ್ ಇಲ್ಲಿನ ಕೆ ಆರ್ ಪೇಟೆ, ಈ ರೇಟ್ಗಳನ್ನೆಲ್ಲ ಕಂಪೇರ್ ಮಾಡ್ಬಿಟ್ಟು ಇವಿಷ್ಟರಲ್ಲೂ ಎಲ್ಲಿ ಎಲ್ಲೋದ್ರೂ ಈ ರೇಟ್ಗಳು ಸಿಗಬಾರ್ದು ಅನ್ನೋ ಲೆಕ್ಕಾಚಾರಕ್ಕೆ ನಾವು ರೇಟ್ ಫಿಕ್ಸ್ ಮಾಡಿದ್ದೀವಿ.
ಅದು ಇಂಪಾರ್ಟೆಂಟ್.
ನಾವು
ಸಿ ಟಿ ಸ್ಕ್ಯಾನಿಂಗ್ ಹೋಗುತ್ತೆ two thousand C T brain two thousand eight hundred ಇದೆ, ಇಲ್ಲಿ ಟೂ ತೌಸಂಡ್ ಎಲ್ಲದಕ್ಕೂ ಫೈವ್ ಹಂಡ್ರೆಡ್ ಫೋರ್ ಹಂಡ್ರೆಡ್ ಕಮ್ಮಿ.
ನಮ್ಮ ಜನ ಎಕ್ಸ್ಪೆಕ್ಟೇಷನ್ ಮಾಡೋದು ರೇಟ್.
ಗೌರ್ಮೆಂಟ್ ಹಾಸ್ಪಿಟಲ್ ಇದ್ದಾರೆ, ಬಟ್ ಪರ್ಟಿಕ್ಯುಲರ್ ಟೈಮ್ ಅವರು ಇನ್ನು ಉಳ್ಕೆಯಂತೆ ಇರೋದು ಒಳ್ಳೇದು.
ಹೌದು.
ತುಂಬಾ ತುರ್ತು.
ಇನ್ನೊಂದೇನು ಅಂದ್ರೆ
ಕನ್ಸಲ್ಟೇಷನ್ ಎಷ್ಟು ಮಾಡಿದ್ರಿ ಇಷ್ಟ?
ಅಂದ್ರೆ ವ್ಯಾಕ್ಸಿನ್ ಇಂದ ಆಗಿರೋದಂತಲ್ಲ, ಕೋವಿಡ್ ಇನ್ಫೆಕ್ಷನ್ ಇಂದ ಆಗಿರೋದು ಅಂತ. ಅಂದ್ರೆ ಪ್ರತಿಯೊಬ್ಬರಿಗೂ ಒಂದ್ಸಲ ಕೋವಿಡ್ ಆಗೋಯ್ತು, ನಮ್ಗೆ ಅದ್ ಲಕ್ಷಣ ಬಂತೋ ಬರ್ಲಿಲ್ವೋ, ಕೋವಿಡ್ ಆಗೋಯ್ತು, ಅದ್ರ ಅಂಶ ಒಳಗಡೆ ಬಂತು. ವ್ಯಾಕ್ಸಿನ್ ತಗೊಳ್ಳೋದ್ರಿಂದ ಏನಾಯ್ತು ಅಂದ್ರೆ ಮುಂದೆ ಮತ್ತೆ ಕಾಯಿಲೆ ರೀ ಅಟ್ಯಾಕ್ ಆಗದೆ ನಂಗೆ ನೋಡ್ಕೋತದು. ಬಟ್ ಏನಂದ್ರೆ ಅದನ್ನ ಅದು ಕಾಕತಾಳೀಯ ಆಗೋಯ್ತು. ಸೊ ಇಂಜೆಕ್ಷನ್ ಆದ್ಮೇಲೆ ಯಾವಾಗ ಇವೆಲ್ಲ ಸ್ಟಾರ್ಟ್ ಆಯ್ತು. ಸೊ ಕೋವಿಡ್ ಅಲ್ಲಿ ನಮಗೆ ಗೊತ್ತು, ಕೋವಿಡ್ ಆದಾಗ ಕೋವಿಡ್ ಪೇಷಂಟಿಗೆ ಒಬ್ರು ಇದ್ದಾರೆ ಅಂತಂದ್ರೆ ಅವ್ರು ಹೆಂಗೆ ಡೆತ್ ಆಗ್ತಿದ್ರು ಅಂತ ನಾವು ನೋಡಿದ್ವಿ. ಒಂದು ಉಸಿರಾಟದ ಸಮಸ್ಯೆ, ಅದು ಆಬ್ವಿಯಸ್. ಎಷ್ಟೊಂದ್ಸಲ ಉಸಿರಾಟ ಸಮಸ್ಯೆ ಇಲ್ದೇನೆ ಜನ ಡೆತ್ ಆದ್ರು. ಹೆಂಗೆ ಅಂತಂದ್ರೆ ದೇಹದಲ್ಲಿ ಕ್ಲಾಟ್ಸ್ ಫಾರ್ಮ್ ಆಗ್ಬಿಡ್ತಾ ಇತ್ತು. ಅಂದ್ರೆ ರಕ್ತ ಒಳಗೊಳಗೆ ತಾನು ತಾನೇ ಹೆಪ್ಪು ಕಟ್ಬಿಡ್ತಿತ್ತು. ಅದು ಹೃದಯದಲ್ಲಿ ಹೆಪ್ಪು ಕಟ್ಟಿದ್ರೆ ಹೃದಯಾಘಾತ ಆಗುತ್ತೆ, ಮೆದುಳಲ್ಲಿ ಹೆಪ್ಪು ಕಟ್ಟಿದ್ರೆ ಸ್ಟ್ರೋಕ್ ಆಗುತ್ತೆ, ಕಾಲಲ್ಲಿ ಹೆಪ್ಪು ಕಟ್ಟಿದ್ರೆ ಗ್ಯಾಂಗ್ರೀನ್ ಅಂತ ಆಗುತ್ತೆ. ಅದು ತುಂಬಾ ಆಗಕ್ಕೆ ಸ್ಟಾರ್ಟ್ ಆಯ್ತು. ಸೊ ನಮಗೆ ಅದಕ್ಕೆ ನಾವು ರಕ್ತ ತೆಳುವಾಗಂತ ಇಂಜೆಕ್ಷನ್ಗಳನ್ನ ಕೊಡೋಕೆ ಸ್ಟಾರ್ಟ್ ಮಾಡಿದ್ವಿ ಕೋವಿಡ್ ಅಲ್ಲಿ. ಸೊ ಕೋವಿಡ್ ಮುಗಿದ್ಮೇಲೆ ಏನಾಯ್ತು, ಅದ್ರದ್ದು ಅಂಶ ನಮ್ಮ ಪ್ರತಿಯೊಬ್ಬರ ದೇಹದಲ್ಲಿ ಅದ್ರದ್ದು ಒಂದು ಕಂಟೆಂಟ್ ಈಗಲೂ ಕಂಟಿನ್ಯೂ ಆಗ್ತಾ ಇದೆ ಸರ್. ಸೊ ಹಂಗಾಗಿ ಎಷ್ಟೋ ಜನ ಯಂಗ್ಸ್ಟರ್ಸ್ ಅಲ್ಲಿ ಈಗಲೂ ಸಡನ್ ಕ್ಲಾಟ್ ಫಾರ್ಮ್ ಆಗಿ ಅದರ ಹಾರ್ಟ್ ಅಟ್ಯಾಕ್ ಆಗೋದು ಆಗ್ತಾ ಇದೆ. ಬಟ್ ಜನರದ ಅಭಿಪ್ರಾಯದಲ್ಲಿ ಏನಾಗೋಯ್ತು, ಕೋವಿಡ್ ವ್ಯಾಕ್ಸಿನ್ ಹಾಕಿದ್ಮೇಲೆ ಹಿಂಗಾಯ್ತು ಅಂತ. ಸೊ
ಇದೇ ಕೆ ಆರ್ ಪೇಟೆ ತಾಲೂಕಿನಲ್ಲಿ ನೀವು ಅಪೂರ್ವ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲು ಓಪನ್ ಆಗಿದೆ. ನಮ್ಮ ಜೊತೆಗೆ ನುರಿತ ವೈದ್ಯರ ತಂಡ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಾವು ರೆಡಿ ಇದ್ದೀವಿ. ಗ್ರಾಮೀಣ ಜನ ಜ- ಗ್ರಾಮೀಣ ಭಾಗದ ಜನತೆ ನಮ್ಮ ಆ ಈ ಆ ಚಿಕಿತ್ಸೆ, ನಮ್ಮ ಹಾಸ್ಪಿಟಲ್ ಚಿಕಿತ್ಸೆಯನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಮೈಸೂರು ಮತ್ತು ನೀವು ಬೆಂಗಳೂರು, ಮೈಸೂರು, ಮಂಡ್ಯ ಹೋಗೋರಿಗೆ ಈ ಕೆ ಆರ್ ಪೇಟೆ ಏನಾಗಿದೆ ಅಂದರೆ, ಈ ಕಡೆ ಮೈಸೂರು ಹೋದರೆ ಒಂದೂವರೆ ಗಂಟೆ ಬೇಕು, ಮಂಡ್ಯಕ್ಕೆ ಹೋದ್ರೆ ಒಂದೂವರೆ ಗಂಟೆ ಬೇಕು, ಇಲ್ಲ ಈ ಕಡೆ ಚನ್ನರಾಯಪಟ್ಟಣ ಹೋಗಬೇಕು. ಆದ್ದರಿಂದ ತುರ್ತು ಚಿಕಿತ್ಸೆ ಇಲ್ಲೇ ಸಿಗಬೇಕು, ಎಲ್ಲ ಥರದ ಚಿಕಿತ್ಸೆ ಇಲ್ಲಿ ಸಿಕ್ಲಿ, ಗ್ರಾಮೀಣ ಭಾಗದ ಜನತೆಗೆ ಸಿಕ್ಲಿ ಅಂತ ನಮ್ದೊಂದು ಕನಸು ಇಲ್ಲಿ ಆಗಿ ಆಗಿದೆ, ಇಲ್ಲಿಗೆ ಕೆ ಆರ್ ಪೇಟೆ ಜನತೆಗೆ ಆಗಿದೆ. ಆದ್ರಿಂದ ನಮ್ಮ ಜೊತೆಗೆ ಈ twenty four bar seven Niroop sir ಅಂತ ಅಂದ್ಬಿಟ್ಟು ಎಮ್ ಡಿ ಫಿಸಿಷಿಯನ್ ಇರ್ತಾರೆ. ಎಲ್ಲರೂ ಕೆ ಆರ್ ಪೇಟೆ ಜನತೆ ನಮ್ಮ ಹಾಸ್ಪಿಟ್ಲನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊತೀನಿ. ನಮಸ್ಕಾರ.
ನಮ್ಮಲ್ಲಿ ರೇಡಿಯಾಲಜಿಲಿ ಸಿ ಟಿ ಸ್ಕ್ಯಾನ್ ಇದೆ, ಎಕ್ಸ್ರೇ ಇದೆ, U S U S G abdomen ಇದೆ ನಮ್ಮಲ್ಲಿ. ಈಗ ನಾವು ಡೈ ಹೊಸದಾಗಿ ಡಯಾಲಿಸಿಸ್ ಶುರು ಮಾಡಿದ್ದೀವಿ. ಡಯಾಲಿಸಿಸ್ ಸೇವೆ ನಡೀತಾ ಇದೆ ಇವಾಗ ಆಲ್ರೆಡಿ. ಕೆ ಆರ್ ಪೇಟೆ ಜನತೆ ಇವಾಗ ಡಯಾಲಿಸಿಸ್ಗೆ ಶುರುವಾಗಿದೆ, ರನ್ ಆಗಿದೆ, ಡಯಾಲಿಸಿಸ್ ನಡೀತಿದೆ. ಡಯಾಲಿಸಿಸ್ನ ನಾವು ರೇಟುಗಳನ್ನ ಅಷ್ಟೇ, ಡಯಾಲಿಸಿಸ್ ರೇಟ್ ಮೈಸೂರು, ಮಂಡ್ಯ ಎಲ್ಲ ಕಂಪೇರ್ ಮಾಡ್ಬಿಟ್ಟು ಡಯಾಲಿಸಿಸ್ ರೇಟನ್ನು ಕೂಡ ಕಡಿಮೆ ಇಟ್ಟಿದ್ದೀವಿ. ಕೆ ಆರ್ ಪೇಟೆ ಜನತೆ ಇಲ್ಲೇ ಡಯಾಲಿಸಿಸ್ನ ಇಲ್ಲೇ ಉಪಯೋಗಿಸ್ಕೋಬೇಕು ಅಂತ ಅಂದ್ಬಿಟ್ಟು ಕೇಳ್ತಾರೆ.
ಪದ್ಧತಿನೂ ಇದರಲ್ಲಿ ಒಂದು ಸ್ವಲ್ಪ
ಅದೇನೆ
ಸರ್, ನಮ್ಮ ಆಹಾರ ಅಂತೂ ನಮ್ಮದು ನಾವು ಎಷ್ಟೇ ಕಂಟ್ರೋಲ್ ಮಾಡಿದ್ರು ನಮ್ಮ ಆಹಾರದ ಮೂಲನೇ ಸರಿ ಇಲ್ಲ. ಎಲ್ಲದಕ್ಕೂ ಈಗ ನಾವು ಔಷಧಿ ಯೂಸ್ ಮಾಡಿ ಮಾಡಿ ಮಾಡಿ
ಮೈನ್ ಅದೇನೆ
ಹೌದು.
ಪೆಸ್ಟಿಸೈಡ್ ಯೂಸ್ ಮಾಡಿ ನ್ಯಾಚುರಲ್
ಹ್ಮ್
ಹಾಂ, ಕಳ್ಕೊಂಬಿಟ್ಟಿದೆ.
ಅಂತ ಕಳ್ಕೊಂಡಿದೆ, ಸತ್ವ ಕಳ್ಕೊಂಡಿದೆ. ಈಗ ನಾವು ಯಾರೇ ಒಬ್ಬ ಮನುಷ್ಯ ಬರೀ ಮುದ್ದೆ ರೈಸೇ ತಿನ್ಕೊಂಡಿರ್ತೀನಿ ಅಂದ್ರೂ ಕೂಡ ಅವ್ನು ಹೆಲ್ದಿ ಆಗಿರೋಕೆ ಚಾನ್ಸ್ ಇಲ್ಲ, ಹಂಗಾಗ್ಬಿಟ್ಟಿದೆ.
ಸ್ಲೋ ಪಾಯ್ಸನ್ ಎಲ್ಲ.
ಹಾಂ, ಆಮೇಲೆ ಅದೊಂದು. ಎರಡನೇದು ಇನ್ನೊಂದೇನೆಂದರೆ, ನಾವು ತಿನ್ನೋ ಆಹಾರ ನಾವು ಮಾಡೋ ಕೆಲಸಕ್ಕೆ ಮ್ಯಾಚ್ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ನಾವು ತಿನ್ನೋದಿಷ್ಟು, ಕೆಲಸ ನಮ್ದು ಇಷ್ಟೇ ಆಗ್ಬಿಟ್ಟಿದೆ. ಯಾವುದು ನಾವು ಎಲ್ಲೂ ನಡೆಯಲ್ಲ. ಗಾಡೀಲಿ ಓಡಾಡ್ತೀವಿ, ಲಿಫ್ಟಲ್ಲಿ ಓಡಾಡ್ತೀವಿ, ಅಲ್ಲೂ ನಡೆಯೋದಿಲ್ಲ.
ಹೌದು.
ಮುಂಚೆ ಅಷ್ಟು ನಾವು ಈಗ ಮುಂಚೆ ಒಂದು ಒಂದು ಲೋಟ ನೀರು ಕುಡಿಬೇಕು ಅಂದ್ರೆ ಅಲ್ಲಿ ನೀರು ತಗೊಂಡೋಗಿ ಬರಬೇಕಿತ್ತು, ಅವನು ಒಂದು ಕಡೆಯಿಂದ ಸೇದ್ಕೊ ಬರ್ಬೇಕಿತ್ತು. ಇವಾಗ ನಮಗೆಲ್ಲ ಟ್ಯಾಪ್ ಆನ್ ಮಾಡಿದ್ರೆ ಬರುತ್ತೆ. ನೀನು ಕೂತ್ ಕೂತ್ಕೊಂಡು ಗಾಳಿ ಬೀಸ್ಕೊ, ಎ ಸಿ
ಜೊತೆಗೆ ಎಷ್ಟೇ ಒತ್ತಡದಲ್ಲಿ
ಕಸರತ್ತಿಲ್ಲ, ಕಸರತ್ತಿಲ್ಲ.
ಕಸರತ್ತಿಲ್ಲ.
ಹಾಗೆ ನೀವೆಲ್ಲ ಗಾಳಿ ಬೀಸ್ಕೊಳ್ಳೋ ನಿಮಗೆ ಇದು
ಎಷ್ಟೇ ಒತ್ತಡದಲ್ಲಿದ್ದರೂ
ಹಾ, ಸೊ
ಮಸಾಲ.
ಊಟವನ್ನು ಕಡಿಮೆ ಮಾಡಬೇಕು.
ಹಂಗಾಗಿ ನಾವ್ ಅನ್ಸುತ್ತೆ ನಾನೇನು ಅಷ್ಟೊಂದು ಊಟ ಮಾಡಿಲ್ಲಪ್ಪ ಅಂತ, ಬಟ್
ಹಿಟ್ಟು ಸಂಸ್ಕೃತಿ
Yes yes,
ಆದ್ರೂ ನಮ್ಮ ದೇಹಕ್ಕೆ ಅದು ಜಾಸ್ತಿ
ಬರಬೇಕು. ಹಿಟ್ಟು ಸಂಸ್ಕೃತಿ ಅಂದರೆ ಹಿಂದೆ ನಮ್ಮ ಹಳ್ಳೀಲಿ
ವೆರಿ ಗುಡ್.
ಜಂಕ್ ಫುಡ್ಡು ಜಾಸ್ತಿ ಈಗ,
ಹಾಂ,
ಹೌದೌದು, ಅದು ಜಾಸ್ತಿ ಆಗಿದೆ,
ಯಾಕೆಂದ್ರೆ ಹಳಬ್ರು ಸ್ವಲ್ಪ.
ಅದನ್ನೇ
ಎಫೆಕ್ಟ್ ಆಗ್ತಾ ಇದೆ ಅಷ್ಟೇ.
ಅದೇ ಮೊನ್ನೆ ನೋಡಿ, ಒಬ್ಬ ಡಾಕ್ಟ್ರು ಟ್ವೆಂಟಿ ಸೆವೆನ್ ಇಯರ್ಸು ಪಾಪ
ಹ್ಞೂ
ತೀರೋಗ್ಬಿಟ್ರು ಹಾಸ್ಪಿಟ್ಲಲ್ಲಿ.
ಹೌದು.
ಈಗ ಈ ಪ್ರಕಾಶ್ ಡಾಕ್ಟರ್ ಎಂತವ್ರಣ್ಣ?
ಜಸ್ಟ್ ಈ ಒಂದು ಗರ್ಕೆ ತಂದು ಕಿತ್ತಾಕ್ತಿತ್ತಂದ್ರೆ ನಾವು ಒಬ್ಬ ಈ ಕಾಯಿಲೆನ ಹಿಂದೆ ಹೇಳೋರು, ವ್ಯಾಧಿ ರಟ್ಟು ಸಂಸಾರ ಗುಟ್ಟು ಅಂತ.
ಗುಟ್ಟು ಅಂತ. ಈಗ ಸಂಸಾರ ರಟ್ಟು, ವ್ಯಾಧಿ ಗುಟ್ಟೀಗ.
ಅದು ನಿಜ. ಈ ಗುಟ್ಟು ಮಾಡಬಾರ್ದು ವ್ಯಾಧಿಯ. ಅದು ವ್ಯಾಧಿ ನಾಲ್ಕು ಜನ ಗೊತ್ತಾಗ್ಬೇಕು. ಅನುಭವ ಅನುಭವ ಇವ್ರು ಹೇಳ್ತಾರೆ, ಅವ್ರಿಗೆ ಹೇಳ್ತೀನಿ, ಅವ್ರ ಅನುಭವ ಅವ್ರು ಶೇರ್ ಮಾಡ್ತಾರೆ. ಕೆಲವರು ಶುಗರ್ ಅಂತ ಹೇಳ್ಕೊಳಕ್ಕೆ ನಾನು ಶುಗರ್ ಇಲ್ಲಪ್ಪ
ನಾಚಿಕೆ.
ಏ ಸರ್, ಸುರೇಶು ಕರೆಕ್ಟಾಗಿ ಹೇಳ್ಕೊಂಡು.
ಇರ್ತದೆ.